ಇದೇ ತಿಂಗಳ 7 ಹಾಗೂ 8ರಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟ ಸರ್ MV ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಸದರು ಹಾಗೂ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಭಾಗವಹಿಸಲಿದ್ದು, ಜಿಲ್ಲೆಯ ಸರಿಸುಮಾರು 2000 ಸರ್ಕಾರಿ ನೌಕರರು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಎ. ನಾರಾಯಣಸ್ವಾಮಿ ತಿಳಿಸಿದರು. ಪತ್ರಕರ್ತ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2 ದಿನಗಳ ಕಾಲ ನಡೆಯುವ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಸರ್ಕಾರಿ ನೌಕರರಿಗೆ ಜಿಲ್ಲಾ ಸಂಘವು ಎಲ್ಲ ರೀತಿಯ ಮೂಲಭೂತ ಸೌಕರ್ಯ ಕಲ್ಪಿಸಲು ಬದ್ಧವಾಗಿದೆ. ಇನ್ನು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಜಯಂತಿ ಅಂಗವಾಗಿ ಜಿಲ್ಲಾಧಿಕಾರಿಯವರ ನಿರ್ದೇಶನದಂತೆ 14 ತಾರೀಕಿನಂದು ನಗರದ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿರುವ ರಕ್ತದಾನ ಶಿಬಿರದಲ್ಲಿ ಜಿಲ್ಲೆಯ ಸಮಸ್ತ ಸರ್ಕಾರಿ ನೌಕರರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಬೇಕೆಂದು ಮನವಿ ಮಾಡಿದರು. ಇನ್ನು ಇದೇ ತಿಂಗಳ 23 ಹಾಗೂ 24ರಂದು ಚಿಕ್ಕಬಳ್ಳಾಪುರದಲ್ಲಿ ಕನ್ನಡ ಕಲಾಭವನ ಹಾಗೂ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಜಿಲ್ಲೆಯ ನೌಕರರು ಭಾಗವಹಿಸಬೇಕೆಂದರು. ಇನ್ನು ಜಿಲ್ಲೆಯ ನೌಕರರಿಗೆ ರಾಜ್ಯ ಸಂಘದ ನಿರ್ದೇಶನದಂತೆ 20 ನೌಕರರಿಗೆ ಜಿಲ್ಲಾ ಮಟ್ಟದ ಸರ್ವೋತ್ತಮ ಪ್ರಶಸ್ತಿ, 2 ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನು ನೌಕರರ ದಿನಾಚರಣೆಯಲ್ಲಿ ನೀಡಲಾಗುತ್ತದೆ. ಶಿಕ್ಷಕರನ್ನು ಹೊರತುಪಡಿಸಿ ಎಲ್ಲ ನೌಕರರನ್ನು ಆನ್ಲೈನ್ ಮುಖಾಂತರ ಇದೇ ತಿಂಗಳ 14 ತಾರೀಕು ಒಳಗಾಗಿ ನೋಂದಣಿ ಮಾಡಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ರಾಜ್ಯ ಕಾರ್ಯದರ್ಶಿ ಸುನಿಲ್, ಸಂಘದ ರಾಜ್ಯ ಪರಿಷತ್ ಸದಸ್ಯ ಅಮರ್ ನಾರಾಯಣಸ್ವಾಮಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶಂಕರಪ್ಪ, ರಾಜ್ಯ ಕಾರ್ಯದರ್ಶಿ ಹಾಗೂ ಶಿಡ್ಲಘಟ್ಟ ತಾಲೂಕು ರಾಜ್ಯಾಧ್ಯಕ್ಷ ಸುಬ್ಬಾರೆಡ್ಡಿ, ಸಂಘದ ಜಿಲ್ಲಾ ಖಜಾಂಚಿ ಅರುಣ್, ಗುಡಿಬಂಡೆ ತಾಲೂಕು ಅಧ್ಯಕ್ಷರಾದ KV Narayanaswamy, ಜಿಲ್ಲಾ ಗೌರವಾಧ್ಯಕ್ಷ ರೆಡ್ಡಪ್ಪ, ಚಿಂತಾಮಣಿ ಅಧ್ಯಕ್ಷರಾದ R Ashok Kumar, Gauribidanur ಅಧ್ಯಕ್ಷ NR Manjunath ಇದ್ದರು.
ಹೌದಾ? ಹಂಗಂತ ಇದ್ರಪ್ಪ ಯಮ್ಮನ ಏನೋ. ಹೌದಾ?
ಭಾಗವಹಿಸ್ತಕ್ಕಂತಹ ಎಲ್ಲ ನೌಕರರು ಕೂಡ ಇಲಾಖೆ ವತಿಯಿಂದ ಅವರಿಗೆ ಓವಡಿ ಸೌಲಭ್ಯವನ್ನು ಒದಗಿಸಲಾಗಿದೆ.
ಬಂದು ಹೋಗೋದಲ್ಲ 2 ದಿವಸ.
2 ದಿವಸ ಬಂದರು ಸಂದರ್ಭದಲ್ಲಿ ಅವರ ಜೊತೆಗೆ ಬೇರೆ ಬೇರೆ ಏನು ಸಮಾಜಮುಖಿ ಕೆಲಸಗಳನ್ನ ಮಾಡಿರ್ತಾರೆ ಅಥವಾ ಇಲಾಖೆಯ ಸಮಾಜಮುಖಿ ಕೆಲಸಗಳನ್ನ ಏನ್ ಮಾಡಿರ್ತಾರೆ, ಆ ನಿಟ್ಟಿನಲ್ಲಿ ಅವರಿಗೆ ಮಾನದಂಡವಾಗಿಟ್ಕೊಂಡು ಇಲಾಖೆಯ ನಿಯಮಗಳ ಅಡಿಯಲ್ಲಿ ಅವರಿಗೆ ಸರ್ವೋತ್ತಮ ಪ್ರಶಸ್ತಿಯನ್ನ ನೀಡಲಾಗ್ತದೆ.
ಭಾಗವಹಿಸುವಂತ ಅವಕಾಶ ಇದೆ.
2000 ಜನ ನೌಕರರು ಭಾಗವಹಿಸ್ತಾರೆ. 2000ಕ್ಕಿಂತ ಹೆಚ್ಚು ನೌಕರರು ಭಾಗವಹಿಸ್ತಾರೆ.
ಮುಖ್ಯವಾಗಿ
ಹೌದು, ಎಲ್ಲ ನಮ್ಮ ದೇಶೀಯ ಕ್ರೀಡೆಗಳೇ ಜಾಸ್ತಿ ಇರ್ತಕ್ಕಂಥದ್ದು. ಹಗ್ಗ ಜಗ್ಗಾಟ, ಬೇರೆ ಬೇರೆ ನಮ್ಮ ಸ್ಥಳೀಯವಾಗಿ ಏನು ಪ್ರಗತಿ ಹೊಂದಿದೆ ಆ ಒಂದು ಕ್ರೀಡೆಗಳನ್ನ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳನ್ನ ಈಗಾಗಲೇ ಇಲಾಖೆಯ ಒಂದು ಸುತ್ತೋಲೆಯಂತೆ ನಾವು ಆ ಕ್ರೀಡಾಕೂಟಗಳನ್ನ ನಡೆಸ್ತೇವೆ. ಈಗಾಗಲೇ ಯುವಜನ ಮತ್ತು ಸೇವಾ ಇಲಾಖೆಯಿಂದ ಸುತ್ತೋಲೆ ಬಂದಿದೆ. ಆ ಕ್ರೀಡೆಗಳಿಗೆ ನಾವು ಆಡಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ.